Sankranti ಅಂದರೆ ಅದು ಸೂರ್ಯ ಪಥ ಬದಲಿಸುವಂತಹ ದಿನ. ಈ ಹಬ್ಬಕ್ಕೆ ತನ್ನದೇ ಆದಂತಹ ವಿಶೇಷತೆ ಇದೆ. ಇದು ಸುಗ್ಗಿ ಹಬ್ಬವೂ ಹೌದು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೊಸ ಪೀಳಿಗೆಯ ಮಕ್ಕಳಿಗೆ ಈ ಹಬ್ಬದ ವಿಶೇಷತೆಯೇ ಹೆಚ್ಚಾಗಿ ತಿಳಿದಿಲ್ಲ.
ಬಗೆ ಬಗೆ ರಂಗೋಲಿ, ಜಾನುವಾರುಗಳ ಅಲಂಕಾರ, ಕಿಚ್ಚು ಹಾಯಲು ಸಜ್ಜಾದ ದನಗಳು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಲು ಜನರ ಸಡಗರ, ಇದೆಲ್ಲ ಸಂಕ್ರಾಂತಿ ಹಬ್ಬದ ಮಹಿಮೆ. ಇಂದು ನಾಡಿನಾದ್ಯಂತ ಸಂಕ್ರಾಂತಿ ಸಡಗರ ಮನೆ ಮಾಡಿದೆ. ಗಣಿನಾಡು ಬಳ್ಳಾರಿಯಲ್ಲಂತೂ ನಿನ್ನೆಯೇ ಹಬ್ಬದ ಕಳೆಗಟ್ಟಿತ್ತು. ಪ್ರತಿ ಮನೆಯ ಮುಂದೆಯೂ ರಂಗೋಲಿಯ ಚಿತ್ತಾರ ಕಣ್ಮನ ಸೆಳೆಯಿತು. ತರಹೇವಾರು ಬಣ್ಣ ಬಣ್ಣದ ರಂಗೋಲಿ ಚಿತ್ತಾರಗೊಂಡಿತ್ತು. ಸಂಕ್ರಾಂತಿ ಸಂಭ್ರಮಕ್ಕೆ ತರಹೇವಾರಿ ಹೂಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಮಲ್ಲಿಗೆ, ಸೇವಂತಿ, ಗುಲಾಬಿ, ಕನಕಾಂಬರ ಸೇರಿದಂತೆ ವಿವಿಧ ಹೂಗಳಿಗೆ ಭಾರೀ ಬೇಡಿಕೆ ಬಂದಿದೆ. ಚಿಕ್ಕಬಳ್ಳಾಪುರದಿಂದ ವಿವಿಧ ರಾಜ್ಯಗಳಿಗೆ ಹೂಗಳು ರವಾನೆಯಾಗ್ತಾ ಇದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಚೆನ್ನಾಗಿ ರೇಟ್ ಆಗಿದೆ, 250 ರೂಪಾಯಿವರೆಗೂ ಆಗಿದೆ ಸೆಂಟೆಲ್ಲ ಎಲ್ಲ. ಮೆರಾಬುಲ್ ಎಲ್ಲ 280, 300 ರೂಪಾಯಿವರೆಗೂ ಆಗಿದೆ. ಚೆನ್ನಾಗಿದೆ, ಅದಕ್ಕಿಂತ ಪರವಾಗಿಲ್ಲ.
ಇನ್ನು ಧಾರವಾಡದಲ್ಲಿ ಶಾಲಾ ಆವರಣದಲ್ಲೇ ಸಂಕ್ರಾಂತಿ ಹಬ್ಬದ ಕಳೆಗಟ್ಟಿತ್ತು. ಸಂಕ್ರಾಂತಿ ಹಬ್ಬದ ವಿಶೇಷತೆಯನ್ನ ಮಕ್ಕಳಿಗೆ ತಿಳಿಸಿಕೊಡುವ ಸಲುವಾಗಿ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನ ಪುಟಾಣಿಗಳು ಮಾರಾಟ ಮಾಡಿದ್ರು, ಹಿರಿಯರು ಖರೀದಿ ಮಾಡಿದ್ರು. ಬೆಂಗಳೂರಿನ ಗವಿಗಂಗಾಧರೇಶ್ವರನಿಗೆ ಸೂರ್ಯ ರಶ್ಮಿ ಸ್ಪರ್ಶವಾಗಲಿದೆ. ಸಂಜೆ 5:14 ಶಿವಲಿಂಗಕ್ಕೆ ಸೂರ್ಯ ರಶ್ಮಿ ನಮಸ್ಕಾರ ಮಾಡಲಿದೆ. ದಕ್ಷಿಣಾಯಣ ಉತ್ತರಾಯಣದ ಪರ್ವಕಾಲದಲ್ಲಿ ಶಿವಲಿಂಗಕ್ಕೆ ಸೂರ್ಯ ಸ್ಪರ್ಶವಾಗಲಿದೆ.
ನಾವು ಸಾಯಂಕಾಲ ಸೂರ್ಯನ ಪೂಜೆಗೆ ಅನುವು ಮಾಡಿಕೊಡ್ಬೇಕಾಗಿದೆ. ಸಾಯಂಕಾಲ 5:14 5:17ವರೆಗೂ ಸೂರ್ಯನ ಪೂಜೆ ನಡೆಯುತ್ತೆ. 160 ಅಡಿ ಗವಿ ಒಳಗಡೆ ಇರುವಂಥ ಈಶ್ವರನ ಮೇಲೆ ಸೂರ್ಯಲೋಕದಿಂದ ಬಂದಂತಹ ಸೂರ್ಯ ಪರಮಾತ್ಮ ನಾಳೆ ಸ್ವಾಮಿಯನ್ನು ಪೂಜೆ ಮಾಡಿ ಉತ್ತರಾಯಣವನ್ನು ಪ್ರವೇಶ ಮಾಡೋ ವೈಶಿಷ್ಟ್ಯತೆ ಇದೆ.
ಒಟ್ನಲ್ಲಿ ಸಂಕ್ರಾಂತಿಯಂದು ಸೂರ್ಯ ಪಥ ಬದಲಿಸಲಿದ್ದು ಎಲ್ಲರ ಜೀವನದಲ್ಲೂ ಪಥ ಬದಲಾಗಲಿ, ಕಷ್ಟಗಳು ಮರೆಯಾಗಿ ಎಳ್ಳು ಬೆಲ್ಲವೇ ಲಭಿಸಲಿ. Bureau report, TV9.